ಸಭೆ ಚಿಂತಾಮಣಿ ತಾಲೂಕಿನ ಹೆದ್ದಾರಿಯಲ್ಲಿ ಇರುವ ಜೆಡಿಎಸ್ ಕಚೇರಿಯಲ್ಲಿ ಕೆಎಚ್ ಮುನಿಯಪ್ಪರವರ ಪರವಾಗಿ ಚುನಾವಣಾ ಪೂರ್ವಭಾವಿ ಸಭೆ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಮತ್ತು ಉಪಸಭಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರವಿದೆ. 2014ರಲ್ಲಿ ಗೆಲುವು ಸಾಧಿಸಿದ್ದ ಸ್ಥಾನಗಳನ್ನು ಕಾಂಗ್ರೆಸ್ ಉಳಿಸಿಕೊಂಡು ಇನ್ನುಳಿದ ಕ್ಷೇತ್ರಗಳಿಗೆ ಮೈತ್ರಿ ಧರ್ಮ ಪಾಲನೆಯಾಗಲಿದೆ. ಹಾಗಾಗಿ ಕೋಲಾರದಿಂದ ಸೋಲಿಲ್ಲದ ಸರದಾರ ಕೆಎಚ್ ಮುನಿಯಪ್ಪ ಸ್ಪರ್ಧಿಸಲಿದ್ದಾರೆ. ನಾಳೆ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಗೋಪಾಲ್, ಅತಾವುಲ್ಲಾ, ಗ್ಯಾಸ್ ಶ್ರೀನಿವಾಸ್, ಅನ್ವರ್ ಪ್ರಕಾಶ್, ಜೆಡಿಎಸ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಳ್ಳೇದ್ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ಓಟನ್ನು ಇಂಪಾರ್ಟೆಂಟ್ ಆಗಿ ನೀವು ಯೋಚನೆ ಮಾಡಬೇಕಾಗುತ್ತೆ. ಮತ್ತೆ ಏನಾದ್ರೂ ಒಂದು ಓಟು.
ನಮಗೆ ಜೆಡಿಎಸ್ ಪಕ್ಷಕ್ಕೆ 8, ಅವ್ರಿಗೆ 20, ಕಾಂಗ್ರೆಸ್ ಪಕ್ಷಕ್ಕೆ 20. ಆದ್ರೆ ಕಾಂಗ್ರೆಸ್ ಪಕ್ಷದ 20 ಕ್ಯಾಂಡಿಡೇಟ್ಗಳು ಎಲ್ಲೆಲ್ಲಿದ್ದಾರೆ, ನೀವು ನಿಮ್ಮ ಹೆಚ್ಚು ಶ್ರಮವನ್ನ ಹಾಕಿ, ನಿಮ್ಮ ಎಫರ್ಟ್ಸ್ ಹಾಕಿ ಆ 20 ಕ್ಯಾಂಡಿಡೇಟ್ಗಳನ್ನ ಗೆಲ್ಸ್ಕೊಂಡು ಬರ್ಲೇಬೇಕು ಅನ್ನುವಂತ ಒಂದು ನಿರ್ದಾಕ್ಷಿಣ್ಯವಾಗಿ ನೇರವಾಗಿ ಒಂದು ಸಂದೇಶವನ್ನ ಎಲ್ಲಾ ಶಾಸಕರು ಕೂಡ ಮಾನ್ಯ ಕುಮಾರಸ್ವಾಮಿ ಅವರು ಕೊಟ್ಟರು, ನಮ್ಗೆಲ್ಲರೂ ಕೂಡ ಕೊಟ್ಟರು. ಆನಂತರ 14ನೇ ತಾರೀಕು ಫೋನ್ ಮಾಡಿದಾಗ ನನ್ ಬಟ್ಟೆ ಕೂಡ ಇರ್ಲಿಲ್ಲ, ನನ್ಗೆ ಗೊತ್ತೂ ಇರ್ಲಿಲ್ಲ. ಅಲ್ಲಿಂದ ನಾನು ಹಾಗೆ ಏರ್ಪೋರ್ಟ್ ಹೋಗಿ ನಾನು ಡೆಲ್ಲಿ ಹೋಗಿ 15ನೇ ತಾರೀಕು ಬೆಳಗ್ಗೆ ಪಾಪ ಮಾಧ್ಯಮಗಳವರು ಕೆಲವರೆಲ್ಲ ಗೆಟ್ ಔಟ್ ಅಂತ ಹೇಳ್ಬಿಟ್ರಂತೆ ಜೆ ಕೆ ಕೃಷ್ಣಾರೆಡ್ಡಿ ನಾನು ಕೂಡ ಬರ್ದಿದ್ರು ಅಂತ. ನಾನು ಅದನ್ನು ಕೂಡ ನೋಡಕ್ ಹೋಗಿಲ್ಲ, ಯಾರೋ ಹೇಳಿದ್ರು ನಾನು. ಆದ್ರೆ ಅವ್ರಿಗೆ ನಾನು ಯಾರ ಮೇಲೆ ದೂರ ಹೇಳಕ್ ಹೋಗ್ಲಿಲ್ಲ. ಪಾಪ ಯಾರ್ಯಾರು ದೂರುಗಳು ಹೇಳಕ್ ಹೋಗಿದ್ರು ನಮ್ಗೆ ಗೊತ್ತಿಲ್ಲ, ನಾನು ಯಾರ ಬಗ್ಗೆನೂ ಮಾತಾಡಕ್ ಹೋಗಿಲ್ಲ. ಆದ್ರೆ ನಾನು ದೂರ್ ಕೊಡ್ಲಿಕ್ಕೆ ಹೋಗಿಲ್ಲ. ನಾನು ಎರಡೇ ಮಾತನ್ನ ವೇಣುಗೋಪಾಲ್ ಅವ್ರಿಗೆ ಹೇಳಿದೆ. ನಾನು ಅವ್ರ ಭೇಟಿ ಮಾಡಿ ನಾನು ಈ ತರ ಮುಗಿಸಿ ಅಂತ ಹೇಳಿ ನಾವು ಕೂಡ ಮುಗಿಸ್ತಾ ಇರೋದು. ಇವತ್ತು ನಮ್ಗೆ ಸ್ವಲ್ಪ ದೂರ ಆಗ್ಬೋದು, ದೂರ ಆದ್ರೂ ಕೂಡ ಇವತ್ತು ನಮಗೆ ಇವತ್ತು ಕನಿಷ್ಠ ನಮ್ಮ ತಾಲೂಕಿನಿಂದ ಕೂಡ, ಯಾಕಂದ್ರೆ ನೆನ್ನೆ ಇಂಟೆಲಿಜೆನ್ಸ್ ಅವರೆಲ್ಲ ಕೇಳ್ತಾ ಇದ್ರು, ಅವ್ರಿಗೆ SP ಅವ್ರಿಗೆ ಒಂದ್ 10,000 ಜನ ಸೇರ್ತಾರೆ ಕೋಲಾರಲ್ಲಿ ನಾಳೆ ನಾಮಪತ್ರ ಸಲ್ಲಿಸುವಂತ ಸಂದರ್ಭದಲ್ಲಿ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಅಂತ. ಆದ್ರೆ ನನಗೆ ಒಬ್ಬ ಹಿರಿಯ ಅಧಿಕಾರಿಗಳೊಬ್ರು, ನನಗೆ ಆತ್ಮೀಯರು, ಅವರು ನನಗೆ ಫೋನ್ ಮಾಡಿ ಏನ್ ಸರ್ ಏನ್ ಸಮಾಚಾರ ಅಂತ ಕೇಳಿದ್ರು. ನಾನು ಮಿನಿಮಮ್ 16,000ದಿಂದ, ಅಂದ್ರೆ ಒಂದೊಂದು ಕ್ಷೇತ್ರಕ್ಕೆ 2,000ರಿಂದ 2,500 ಗ್ಯಾರಂಟಿ ಸೇರ್ತಾರೆ, 20,000 ಜನ ಅಲ್ಲಿ ನಾಮಪತ್ರ ಸಲ್ಲಿಸುವಂತ ಸಂದರ್ಭದಲ್ಲಿ ಖಂಡಿತ ಇರ್ತಾರೆ ಅನ್ನುವಂತ ಮಾತನ್ನ ಕೂಡ ನಾವು ಅವ್ರಿಗೆ ಹೇಳಿದ್ದೇನೆ. ಹಾಗಾಗಿ ನಮ್ಮ ತಾಲೂಕಿನಿಂದ ಕೂಡ ಇವತ್ತು ಸ್ವಲ್ಪ ದೂರ ಆದ್ರೂ ಪರವಾಗಿಲ್ಲ, ನೀವು ಪ್ರತಿಯೊಂದು ಪಂಚಾಯಿತಿಯಲ್ಲಿ ಕೂಡ ನೀವು ಜವಾಬ್ದಾರಿ ತಗೊಳ್ಬೇಕು. ನಮ್ಮ ಮುಖಂಡರು ನಿಮಗೆ 5 ಗಾಡಿ ಬೇಕಾ, ಆ ಗಾಡಿ ಬೇಕಾ, ಎಷ್ಟು ಜನ ಒಂದೊಂದು ಪಂಚಾಯತಿಯಿಂದ ನೀವು ಇದು, ಯಾಕಂದ್ರೆ ಒಂದೇ ದಿನ ನಾಳೆ ಇವತ್ತು ಒಂದೇ ದಿನ ನಮಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.